ಮೋಸ್ಟ್ಲಿ ಅವರಪ್ಪ ಏನಾದ್ರೂ ಟಿಕೆಟಿಗೆ ದುಡ್ಡು ಕೊಡ್ತಾ ಇದಾರ, ನನಗೆ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಈ ಒಂದು ಮೈಂಡ್ ಸೆಟ್ ಇಂದ ಸ್ವಲ್ಪ ಹೊರಗಡೆ ಬರೋಣ. ನಮ್ಮ ದಯವಿಟ್ಟು ಬಂದು cinema ನೋಡಿ, ನಿಮ್ಗೂ ಅರ್ಥ ಆಗುತ್ತೆ ನಾವ್ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ. ನನಗೆ ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಮೇನ್ ಥಿಯೇಟರ್ ಕೂತ್ಕೊಂಡು cinema ನೋಡ್ದಂಗೆ ಫೀಲ್ ಆಯ್ತು. ಅಂದ್ರೆ ಅಷ್ಟು ಡೈಲಾಗ್ಸ್ ಗಳಿಗೆ ವಿಶಿಲ್ ಬರೋದಾಗಿರ್ಬೋದು, ಕಾಮಿಡಿ ಬಂದಾಗ ಅಷ್ಟೇ ಅದನ್ನ ಎಂಜಾಯ್ ಮಾಡೋದಾಗಿರ್ಬೋದು, ಎಲ್ಲ ನನ್ನ ಬಂದಂತ ಎಲ್ಲ ಸ್ನೇಹಿತರಿಗೂ ನಾನು ಮತ್ತೊಮ್ಮೆ ಕೈ ಮುಗಿದು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅವರ ಒಂದು ಅಮೂಲ್ಯವಾದ ಸಮಯನ ನಮ್ಮ cinema ನೋಡ್ಲಿಕ್ಕೆ ಕೊಟ್ಟಿದ್ದಕ್ಕೆ ನಾವು ಯಾವತ್ತೂ ಆಭಾರಿಯಾಗಿರ್ತೀವಿ. ಅಂಡ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂಡ್ ಎಲ್ಲರೂ ಮನಸ್ಪೂರ್ವಕವಾಗಿ ಎಲ್ಲ ವಿಡಿಯೋ ಬೈಟ್ಸ್ ನ ಕೊಟ್ಟು ಹೋಗಿದ್ದಾರೆ, ಆಡಿಯನ್ಸ್ ನ welcome ಮಾಡಿದ್ದಾರೆ ಥಿಯೇಟರ್ಸ್ಗೆ ಹೋಗಿ cinema ನೋಡಿ ಅಂತ. ದಯವಿಟ್ಟು ನಾನು ನಮ್ಮ ತಂಡದ ಪರವಾಗಿ ನಾನು ಅದೇ ಕೇಳ್ಕೊಳ್ಳೋದು, ಎಲ್ಲರೂ ಬಂದು ತುಂಬಾ ಖುಷಿ ಪಡ್ತಾ ಇದ್ದಾರೆ cinema ನೋಡಿ. ಯಾರು ಒಬ್ರು ನೆಗೆಟಿವ್ ರಿವ್ಯೂ ಹೇಳ್ದವರೇ ಇಲ್ಲ, ಎಲ್ಲರೂ ತುಂಬಾ ಖುಷಿ ಪಟ್ಟು ನಮ್ಗೆ ಇದು ಫಸ್ಟ್ ಆಫ್ ಆಲ್ ತುಂಬಾ ಆಶ್ಚರ್ಯ ಆಗಿದೆ. ಅಂದ್ರೆ ನಾವು ಮಾಡಿರೋ ಒಂದು ಎಫರ್ಟ್ಸ್ಗೆ ಇಷ್ಟೊಂದು ಪ್ರತಿಕ್ರಿಯೆ ಬರ್ತಿರೋದು ನಾವೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಎಲ್ಲರೂ ಅದನ್ನ ತುಂಬಾ ಚೆನ್ನಾಗಿದೆ ಅಂತ ಬೆನ್ ತಟ್ತಾ ಇದ್ದಾರೆ. ಸೊ ತಾವುಗಳು ಕೂಡ ಈ cinema ನ ಮಿಸ್ ಮಾಡ್ಕೋಬೇಡಿ, ಥಿಯೇಟರ್ ಅಲ್ಲಿ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಇಲ್ಲ ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ OTT ಬರುತ್ತೆ, tv ನೋಡೋಣ ಅಂತ ಅನ್ಕೊಂಡಿರೋರೆಲ್ಲ ದಯವಿಟ್ಟು ಆ ಮೈಂಡ್ ಸೆಟ್ ಇಂದ ಹೊರಗಡೆ ಬಂದು ಥಿಯೇಟರ್ ಬಂದು cinema ನೋಡಿ. ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಾ. ಆ ಸೌಂಡ್ ಎಫೆಕ್ಟ್ಸ್ ಗಳಾಗಿರ್ಬೋದು, ಆ ಸಾಂಗ್ಸ್, ಆ ರೀ ರೆಕಾರ್ಡಿಂಗ್ ಎಲ್ಲ ನೀವು ತುಂಬಾನೇ ಇಷ್ಟಪಡ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇತ್ತೀಚೆಗೆ ಒಂದು ಕಾಂಟ್ರವರ್ಸಿ ಆದಾಗ ನಿಮಗೆ ಮೆಸೇಜ್ ಮಾಡೋರು ತುಂಬಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಿರ್ತಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆಂದ್ರೆ ನಿಮ್ಮ ಆಕ್ಟಿಂಗ್ ಬಗ್ಗೆ ಎಲ್ಲ ಒಳ್ಳೊಳ್ಳೆ ಮಾತು ಹೇಳೋಗ್ತೀರಾ.
ಅದೇ ಏನೋ ಒಂದು ಕಾಂಟ್ರವರ್ಸಿ ಆದಾಗ ಎಲ್ಲ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಮಾಡ್ತಾ ಇರ್ತಾರೆ. ಸೊ ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅವರು ಹೊಗಳ್ಬೇಕಾಗಿರುವಂತ ಒಂದು ಸಿಚುಯೇಷನ್ ಇವಾಗ ಬಂದಿದೆ. ಬನ್ನಿ, ಯಾರ್ಯಾರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ, ಕೆಟ್ಟ ಕೆಟ್ಟದಾಗ ಏನೇನ್ ಮಾತಾಡಿದ್ರಿ, ದಯವಿಟ್ಟು ಒಂದ್ಸಲ ಬಂದು cinema ನೋಡಿ. ಇಷ್ಟ ಆಗಿಲ್ಲ ಅಂದ್ರೆ ನಿಮ್ಮ ಏನಿದೆ ಕೆಲಸ ಮುಂದುವರ್ಸಿ, ಮತ್ತೆ ನೆಗೆಟಿವ್ ಕಮೆಂಟ್ ಮಾಡೋದು ಮತ್ತೆ ಮುಂದುವರ್ಸಿ ಅಂತ ನನಗೆ ಕೇಳ್ಕೊಳ್ತೀನಿ. ಬಟ್ ಇಷ್ಟ ಆದ್ರೆ ದಯವಿಟ್ಟು cinema ನ ಪ್ರಮೋಟ್ ಮಾಡಿ, kannada cinema ನ ಪ್ರಮೋಟ್ ಮಾಡಿ. ನಾವುಗಳು ಕೂಡ ಅಷ್ಟೇ ಒಂದು ಹೊಸ ತಂಡ, ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗಿದೆ. ಇವಾಗ ನಾನು ಕೇಳ್ಕೊಳ್ಳೋದಿಷ್ಟೇನೆ, ನೀವೆಲ್ಲರೂ ನಮ್ಮ ಜೊತೆ ನಿಂತ್ಕೊಳ್ಳಿ. ನಮ್ ಜೊತೆ ಅಷ್ಟೇ ಅಂತಲ್ಲ, ಎಲ್ಲ ಹೊಸಬ್ರ kannada cinema ಗಳ ಜೊತೆ ನಿಂತ್ಕೊಳ್ಳಿ. ನನಗೆ ಇತ್ತೀಚೆಗೆ ನಾನೊಂದು ಇಂಟರ್ವ್ಯೂ ಅಲ್ಲಿ ಹೇಳಿದೆ, ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದ್ದೆ ನಾನು. ಅದಕ್ಕೆ ಕೆಳಗಡೆ ಒಬ್ಬ ಕಮೆಂಟ್ ಹಾಕಿದ್ದ, ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ ಅಂತ. ಅದೇ ಒಬ್ಬ ವ್ಯಕ್ತಿ ತಮಿಳ್ cinema ಇಲ್ಲ ತೆಲುಗು cinema ಆದಾಗ ಆತ ಹೋಗಿ ಆ cinema ತೆಲುಗು cinema ನೋಡಿದ್ರೆ ಇಲ್ಲ ತಮಿಳ್ cinema ಹಿಂದಿ cinema ನೋಡಿದಾಗ ಮೋಸ್ಟ್ಲಿ ಅವರಪ್ಪ ಏನಾದ್ರೂ ಟಿಕೆಟಿಗೆ ದುಡ್ಡು ಕೊಡ್ತಾ ಇದಾರ, ನನಗೆ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಈ ಒಂದು ಮೈಂಡ್ ಸೆಟ್ ಇಂದ ಸ್ವಲ್ಪ ಹೊರಗಡೆ ಬರೋಣ. ನಮ್ಮ ಕನ್ನಡದವರು ನಮ್ಮ ಕನ್ನಡದವ್ರನ್ನೇ ಬೆಳೆಸ್ಬೇಕಾಗಿದೆ, ಬೇರೆ ಇನ್ಯಾರು ಬರೋದಿಲ್ಲ ನಮ್ಮ ಸಪೋರ್ಟ್ಗೆ. ಸೊ ಖಂಡಿತವಾಗ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. cinema ಚೆನ್ನಾಗಿದೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಮಸ್ಟ್ ವಾಚ್ ಮೂವಿ ಅಂತ ರಿಪೋರ್ಟ್ ಬರ್ತಾ ಇದೆ. ಎಲ್ಲಾ ಪೇರೆಂಟ್ಸ್, ಸ್ಟೂಡೆಂಟ್ಸ್ ಬಂದು ಈ cinema ನೋಡ್ಲೇಬೇಕು ಅಂತ ಹೇಳ್ತಾ ಇದಾರೆ. ನಾವು ಹೇಳ್ತಾ ಇರೋದಲ್ಲ, ನಮ್ ತಂಡದವ್ರು ಹೇಳ್ತಾ ಇರಲ್ಲ, ಇದು ಜೆನ್ಯೂನ್ ಆಡಿಯನ್ಸ್ cinema ನೋಡ್ತಿರೋರು ಹೇಳ್ತಾ ಇರೋದು. ದಯವಿಟ್ಟು ಬಂದು cinema ನೋಡಿ, ನಿಮ್ಗೂ ಅರ್ಥ ಆಗುತ್ತೆ ನಾವ್ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ.